ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. My YouTube channel ಭಾಗ್ಯ. ಇವತ್ತಿನ ರೆಸಿಪಿ ಹುರುಳಿಕಾಳು ಬಸ್ಸಾಂಬಾರು ಹೇಗೆ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. 1/4 ಕೆಜಿ ಹುರುಳಿಕಾಳು ಹಾಗೆ 50 ಗ್ರಾಮ್ ಅಲಸಂದೆ ಕಾಳು. ಎರಡು ಕಾಳನ್ನು ಸೋಸ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಒಂದು 4 ಲೋಟ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರಲ್ಲಿ ಕೂಗಿಸ್ಕೊತಾ ಇದ್ದೀನಿ. 5 ವಿಸಿಲ್. ಕುಕ್ಕರ್ ಕೂಗೋಷ್ಟರಲ್ಲಿ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮಸಾಲೆ ಏನೇನೆಂದರೆ ಈರುಳ್ಳಿ, ತೆಂಗಿನಕಾಯಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಈ ಅರ್ಧ ಸ್ಪೂನ್ ಸಾಸಿವೆ, ಹಾಗೆ 2.5 ಸ್ಪೂನ್ ಖಾರದ ಪುಡಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಅದು ಬೇರೆ ಸಪ್ರೇಟು. ಹುರುಳಿಕಾಳು ಒಗ್ಗರಣೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮೊದಲಿಗೆ ತೆಂಗಿನಕಾಯಿ, ಈರುಳ್ಳಿ, ಟೊಮೊಟೊ ಮೂರು ರುಬ್ಕೋತಾ ಇದ್ದೀನಿ ಮಿಕ್ಸಿಲಿ. ಈಗ ಹುರುಳಿಕಾಳು ಬೆಂದಿದೆ. ಜಾಲರಿ ಬೇಸಿನಿಂದ ಕಾಳು ಬಸ್ಕೋತಾ ಇದ್ದೀನಿ. ಹಾಗೆ ಹುಣ್ಸೆಹಣ್ಣು ಕೂಡ ನೆನೆ ಹಾಕ್ಕೊಂಡೇ ಇದ್ದೀನಿ. ಈಗ ಅದೇ ಒಲೆ ಮೇಲೆ ಪಾತ್ರೆ ಇಟ್ಟು ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಒಗ್ಗರಣೆಲಿ ಬೇಯಿಸ್ಕೊತಾ ಇದ್ದೀನಿ. ಒಗ್ಗರಣೆ ಬೆಂದಿದೆ. ಈಗ ಕಾಳು ಬೇಯಿಸ್ತಿರೋ ನೀರನ್ನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಮಸಾಲೆ ರುಬ್ಬಿದ್ದು ಮಸಾಲೆಯನ್ನು ಕೂಡ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸಾಂಬಾರಿಗೆ ಇನ್ನೊಂದು 2 ಲೋಟ ನೀರು ಸೇರಿಸ್ಕೊತಾ ಇದ್ದೀನಿ. ಹುಣಸೆ ರಸ ಹಾಗೂ ಒಂದೆರಡು ಸ್ಪೂನ್ ಖಾರದ ಪುಡಿ. ಬೆಂದಿರೋ ಹುರುಳಿನೂ ಕೂಡ ಕೈಯಿಂದ ಎತ್ಕೊಂಡು ಅಲ್ಲಿಗೆ ಕಿವುಚ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ತುರಿದಿಟ್ಕೊಂಡಿರೋದನ್ನ ಸಾಂಬಾರಿಗೆ ಹಾಕೋತಾ ಇದ್ದೀನಿ. ಬಸ್ತಿರೋ ಹುರುಳಿ ಯಾಕಪ್ಪ ಹಾಕ್ಕೊಂಡೆ ಅಂದರೆ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ ಹಾಕೊಂಡ್ರೆ, ಅದಕ್ಕೆ ಒಂದು ಮುಷ್ಟಿಯಷ್ಟು ಹುರುಳಿನ ಸಾಂಬಾರಿಗೆ ಕಿವುಚಿ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕೈ ಆಡಿಸ್ಕೊಂಡು ಸಾಂಬಾರು ಕುದಿಸ್ಕೋಬೇಕು. ಒಂದು 5ರಿಂದ ಒಂದು 10 ನಿಮಿಷ ಏನಾದರೂ ಚೆನ್ನಾಗಿ ಕುದಿಸಿದ್ರೆ ತುಂಬ ರುಚಿಯಾಗಿರುತ್ತೆ ಸಾಂಬಾರು, ಸ್ವಲ್ಪ ಗಟ್ಟಿಯೂ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹುರುಳಿಕಾಳು ಬೇಯಿಸುವಾಗ ಹಾಕ್ಕೊಂಡಿದ್ದೆ, ಅದಕ್ಕಾಗಿ ಸ್ವಲ್ಪ ಹಾಕೋತಾ ಇದ್ದೀನಿ ಲಾಸ್ಟಲ್ಲಿ ಉಪ್ಪು. ಸಾಂಬಾರು ಚೆನ್ನಾಗಿ ಕುದೀತಾ ಇರಲಿ. ಇವಾಗ ಪಕ್ಕದಲ್ಲಿ ಹಾಗೆ ಹುರುಳಿನೂ ಒಗ್ಗರಣೆ ಹಾಕ್ಕೊಳ್ಳೋಣ. ಮತ್ತು ಸ್ಟವ್ ಹಚ್ಚಿ ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮೂರನ್ನೇ ಬಳಸ್ಕೊಂಡಿರೋದು ಕಾಳು ಒಗ್ಗರಣೆಗೆ. ಈಗ ಒಟ್ಟಿಗೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಬೆಂದ ತಕ್ಷಣ ಬಸ್ತಿಟ್ಕೊಂಡಿರೋ ಹುರುಳಿನ ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಲಿ ಕಾಳು ಚೆನ್ನಾಗಿ ಕೈ ಆಡಿಕೊಂಡು ರುಚಿ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕು. ಸಪ್ಪ ಇದ್ದರೆ ಸ್ವಲ್ಪ ಹಾಕ್ಕೊಳ್ಳಿ, ಸರಿಯಾಗಿದ್ದರೆ ಬೇಡ. ಹಾಗೆ ಕೊನೆಯದಾಗಿ ತುರಿದಿರೋ ಕಾಯಿ ತುರಿನೂ ಕೂಡ ಸೇರಿಸ್ಕೊಂಡು ಕೈ ಆಡ್ಕೊತಿದ್ದೀನಿ. ಈಗ ಸಾಂಬಾರು ಹುರುಳಿ ಎರಡು ರೆಡಿ ಆಯಿತು ಫ್ರೆಂಡ್ಸ್. ಹುರುಳಿಕಾಳು ಬಸ್ಸಾಂಬಾರು ರೆಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.